ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ಒಂದು ಅದ್ಭುತ ಕತೆ ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಓದಿದಂಥ ಒಂದು ಅದ್ಭುತವಾದ ಲೇಖನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗ ಹೇಳುತ್ತಿರುವುದು ತ್ರಿಲೋಕ ಸುಂದರಿ ಮೇನಕೆಯ ಮನದಾಳದ ಮಾತು. ಎಷ್ಟು ಮುದ್ದಾದ ಮಗು, ಇದೀಗ ತಾನೇ ಬಿರಿದ ಮಲ್ಲಿಗೆಯ ಹೂವಿನಂಥ ಸೊಗಸು, ಗುಲಾಬಿ ಪಕ್ಕಳಿಯಂಥ ತುಟಿಗಳು, ಮೆತ್ತಗಿನ ಕೈಕಾಲುಗಳು. ಅದೋ ಮೆಲ್ಲಗೆ ನಗುತ್ತಿದೆ, ಹತ್ತಿರ ಬಾ ನನ್ನನ್ನು ಎತ್ತಿಕೋ ಎನ್ನುವಂತೆ. ಆ ಪುಟ್ಟ ಕೈಬೆರಳುಗಳನ್ನು ನಾನು ಮುಟ್ಟಲೆ? ಮಗು ಆ ಪುಟ್ಟ ಪುಟ್ಟ ಪಾದಗಳಿಂದ ನನ್ನೆದೆಗೆ ಒದ್ದರೆ ಸಂತೋಷದ ಗಂಟೆಗಳು ಮೊಳಗಬಹುದು. ಓಡಿ ಹೋಗಿ ಅದನ್ನು ಬಾಚಿಕೊಂಡು ತಪ್ಪಿಕೊಂಡು ನನ್ನೆದೆಯ ಅಮೃತವನ್ನೆಲ್ಲ ಧಾರೆ ಧಾರೆಯಾಗಿ ಕುಡಿಸಿಬಿಡಲೆ? ಯಾರು ಕಲಿಸಿದರು ಈ ಪುಟ್ಟ ಪೋರಿಗೆ ಇಷ್ಟು ಬೇಗನೆ ನಗುವ ಪರಿಯನ್ನು? ಆಶ್ಚರ್ಯ! ಆನಂದ ತುಂಬಿ ಮುಂದಕ್ಕೆ ಆಡಿಯಿಡುತ್ತೇನೆ. ಕಾಲುಗಳು ಚಲಿಸುತ್ತಿವೆ, ದೇಹ ಮಾತ್ರ ನಿಂತಲ್ಲಿಯೇ ನಿಂತಿದೆ. ಯಾರು ನನ್ನನ್ನು ಹಿಂದಕ್ಕೆಳೆಯುವುದು? ಹಿಂದಿರುಗಿ ನೋಡುತ್ತೇನೆ, ದೇವೇಂದ್ರ ಅಲಂಕೃತ ಚಿನ್ನದ ಸರಪಳಿಯಿಂದ ನನ್ನ ಕೈಗಳನ್ನು ಕಟ್ಟಿಹಾಕಿ ಇನ್ನೊಂದು ತುದಿಯನ್ನು ತನ್ನ ಕೈಯಲ್ಲಿರಿಸಿಕೊಂಡು ಎಳೆಯುತ್ತಿದ್ದಾನೆ. ಅಲ್ಲಲ್ಲ, ನಾನು ಒಂದಡಿಯೂ ಮುಂದಕ್ಕಿಡದಂತೆ ತಡೆಯುತ್ತಿದ್ದಾನೆ. ಬಿಡು ದೇವೇಂದ್ರ, ನನ್ನ ಮಗು ಕರೆಯುತ್ತಿದೆ. ಅದನ್ನು ಪಡೆದಿದ್ದು ಮಾತ್ರ, ಮುದ್ದಿಡಲಿಲ್ಲ, ಹಾಲುಣಿಸಲಿಲ್ಲ, ನಗುವುದನ್ನು ಕಲಿಸಲಿಲ್ಲ. ಈಗ ಅದೇ ನಕ್ಕು ನನ್ನನ್ನು ಆಹ್ವಾನಿಸುತ್ತಿದೆ. ಹೋಗದೇ ಇದ್ದರೆ ಮತ್ತೆಂದೂ ಕರೆಯಲಾರದು, ಕ್ಷಮಿಸಲಾರದು ಎನ್ನುತ್ತೇನೆ. ನೀನು ದೇವಲೋಕದ ನರ್ತಕಿ, ಪತಿ ಮಕ್ಕಳು ಎಂಬ ಸಾಂಸಾರಿಕ ಬಂಧನದಿಂದ ಮುಕ್ತಳು ಎನ್ನುತ್ತಿದ್ದಾನೆ. ನೀನು ತಪ್ಪು ಭಾವಿಸಿರುವೆ ಇಂದ್ರ, ಇದು ಬರಿಯ ದೇಹವಲ್ಲ, ಇದರಲ್ಲೊಂದು ಮನಸ್ಸು ಇದೆ. ಮಗುವಾದ ಮೇಲೆ ತಾಯಿಯ ಜವಾಬ್ದಾರಿ ಹೊರುವುದು ಕರ್ತವ್ಯ ಎನ್ನುವ ಕಾರಣಕ್ಕಾಗಿ ಮಾತ್ರ ಅಲ್ಲ, ಅದು ನನ್ನ ಸಹಜ ಪ್ರೀತಿಯ ಜೀವನವೂ ಹೌದಾದ್ದರಿಂದ ಬೇಡಿಕೊಳ್ಳುತ್ತಿದ್ದೇನೆ. ಬಿಟ್ಟು ಬಿಡು ನನ್ನನ್ನು. ಅವನು ಕೇಳುವುದಿಲ್ಲ, ಮತ್ತಷ್ಟು ಹಿಂದಕ್ಕೆಳೆಯುತ್ತಿದ್ದಾನೆ. ನಾನು ಬಿಡಿಸಿಕೊಂಡು ಮುಂದೋಡಲು ಪ್ರಯತ್ನಿಸ್ತಾ ಇದ್ದೇನೆ, ಸಾಧ್ಯವಾಗದೆ ಮುಗ್ಗರಿಸುತ್ತಿದ್ದೇನೆ. ದೇವೇಂದ್ರನ ಹಿಂದೆ ನಿಂತು ತಮಾಷೆ ನೋಡುತ್ತಿರುವ ದೇವಲೋಕದ ಪುರುಷರು ಗಹಗಹಿಸಿ ನಗುತ್ತಿದ್ದಾರೆ. ಇವಳು ನಿತ್ಯಕನ್ಯೆ, ಚಿರಯೌವನೆ, ನಮ್ಮನ್ನು ಮನರಂಜಿಸುವ ನರ್ತಕಿ, ಇವಳಿಗೇಕೆ ಬೇಕು ಮಕ್ಕಳು ಮರಿಗಳ ಗೊಡವೆ ಎನ್ನುತ್ತಾ ಕೇಕೆ ಹಾಕುತ್ತಿದ್ದಾರೆ. ಅಸಹಾಯಕತೆಯಿಂದ ಅಳು ಬರುತ್ತದೆ. ಒಮ್ಮೆಲೆ ದಿಕ್ಕನೆ ಎಚ್ಚರವಾಗಿ ಎದ್ದು ಕೂರುತ್ತೇನೆ. ದಿನಾಲೂ ಇದೇ ಕನಸು ಬೀಳುತ್ತೆ. ಭೂಲೋಕದಲ್ಲಿ ಬಿಟ್ಟು ಬಂದ ಪುಟ್ಟ ಹೆಣ್ಣು ಶಿಶು ನಗುನಗುತ್ತಾ ಕರೆಯುವುದು, ದೇವೇಂದ್ರ ನನ್ನನ್ನು ತಡೆಯುವುದು, ಅಲ್ಲಿಗೆ ಎಚ್ಚರವಾಗಿ ಮತ್ತೆ ನಿದ್ರೆ ಬರದೆ ಹೊರಳಾಡುವುದು. ಇದೆಂಥ ಜೀವನ ನನ್ನದು? ದೇವಲೋಕದಲ್ಲಿ ದೇವೇಂದ್ರ ತನ್ನ ಅನುಕೂಲಕ್ಕಾಗಿ ಮಾಡಿದ ನೀತಿ ನಿಯಮಗಳಿಗಾಗಿ ತಗ್ಗಿ ಬಗ್ಗಿ ಎಷ್ಟು ವರ್ಷಗಳು ನಾವು ನರ್ತನ ಮಾಡುತ್ತಿರುವುದು? ಎಷ್ಟು ವರ್ಷಗಳು ಹೀಗೆಯೇ ದೇವಲೋಕದವರನ್ನ, ಅಲ್ಲಿಗೆ ಬರುವ ಅತಿಥಿಗಳ ಮೈಮನಗಳನ್ನು ತಣಿಸಲು ನಮ್ಮ ಮನಸ್ಸುಗಳನ್ನು ಸುಡುತ್ತಿರುವುದು? ಅವನಿಗೆ ತನ್ನ ದೇವಲೋಕ, ಮತ್ತದರ ಸಿಂಹಾಸನದ್ದೇ ಚಿಂತೆ. ಸದಾ ಹಾಡು ನರ್ತನಗಳಲ್ಲೇ ಮೈಮರೆಯುವವನಿಗೆ ಯಾರಾದರೂ ತಪಸ್ಸಿಗೆ ಕುಳಿತರೆ ಭಯವಾಗಿ ಬಿಡುತ್ತದೆ. ಎಲ್ಲಿ ತನ್ನ ಪಟ್ಟ ಹೋಗಿಬಿಡುತ್ತದೋ ಎಂಬ ಹೆದರಿಕೆ. ಶಾಂತ ಸಮಯಗಳಲ್ಲಿ ನಾನು, ರಂಭೆ, ಊರ್ವಶಿ ಮತ್ತಿತರ ನೂರಾರು ನರ್ತಕಿಯರು ಹಾಡಿ ಕುಣಿದು ಇವರನ್ನೆಲ್ಲ ರಂಜಿಸಬೇಕು. ಆಪತ್ಕಾಲದಲ್ಲಿ ಋಷಿಮುನಿಗಳನ್ನು ನಮ್ಮ ಸೌಂದರ್ಯ ನರ್ತನಗಳಿಂದ ಮೈಮರೆಸಿ ಅವರ ತಪೋಭಂಗ ಮಾಡಿದ ಪಾಪ ಕಟ್ಟಿಕೊಳ್ಳಬೇಕು. ಮನಸ್ಸಿರಲಿ ಇಲ್ಲದಿರಲಿ, ಆಯಾಸವಾಗಿರಲಿ ಅನಾರೋಗ್ಯವಿರಲಿ, ಅಲಂಕರಿಸಿಕೊಂಡು ದಿನಾಲೂ ನರ್ತಿಸುವುದೇ ನಮ್ಮ ಕಾಯಕವಾಗಿ ಬಿಟ್ಟಿತು. ನಮಗೂ ಮನಸ್ಸು, ಅದರೊಳಗೆ ನಮ್ಮದೇ ಆಸೆ ಆಕಾಂಕ್ಷೆಗಳು ಇರುತ್ತವೆ ಎಂದು ಯಾವತ್ತೂ ಯಾರಿಗೂ ತಿಳಿಯಲೇ ಇಲ್ಲ. ನಾವು ನಿರ್ಜೀವ ವಸ್ತುಗಳಂತಾಗಿ ಬಿಟ್ಟೆವು. ನನ್ನ ಮನಸ್ಸನ್ನ ಪ್ರೀತಿಯನ್ನ ಸಮರ್ಪಿಸಿಕೊಂಡು ಬರಿದಾಗುವಂಥ ಪುರುಷನೊಬ್ಬ ಬೇಕೆಂಬ ಆಸೆ ನನಗೂ ಇತ್ತು. ದೇವೇಂದ್ರ, ನನ್ನದೇ ಆದ ಪುಟ್ಟ ಸಂಸಾರ, ಪುಟ್ಟ ಪುಟ್ಟ ಮಕ್ಕಳು, ಏನೆಲ್ಲ ಕನಸು. ಅಂತೂ ವಿಶ್ವಾಮಿತ್ರರ ತಪಸ್ಸು ಭಂಗಗೊಳಿಸುವ ನೆಪದಲ್ಲಿ ತಾಯಿಯಾಗುವ ಭಾಗ್ಯವೇನೋ ದೊರೆಯಿತು. ಆದರೆ ನೀನು ತಾಯ್ತನವನ್ನು ಅನುಭವಿಸುವ ಅವಕಾಶವನ್ನೇ ನೀಡದೆ ಇಲ್ಲಿಗೆ ಕರೆಸಿಕೊಂಡು ಬಿಟ್ಟೆ. ಮುದ್ದಾದ ಶಿಶುವನ್ನು ಬಿಟ್ಟು ಬರುವ ತಾಯಿಯ ದುಃಖ ಪುರುಷನಾದ ನಿನಗೆ ತಿಳಿಯುವುದಾದರೂ ಹೇಗೆ? ಪತಿಯ ಸೌಭಾಗ್ಯವಂತೂ ನನ್ನ ಅದೃಷ್ಟದಲ್ಲಿಲ್ಲ. ಮಗುವಿನೊಡನೆ ಇರುವ ಸುಖವನ್ನು ಕಸಿದುಕೊಂಡ ನಿನ್ನನ್ನು ಏನೆಂದು ಜರಿಯಲಿ? ಮಗುವಿಗೆ ಹಾಲುಣಿಸುವ ಬಯಕೆಯನ್ನು ಅದು ಹೇಗೆ ತಾನೇ ಹತ್ತಿಕ್ಕಲಿ? ಅದರ ನಗುವಿನಲ್ಲಿ ಎಲ್ಲ ಮರೆತು ನಗುವ ಆಸೆಯಿತ್ತು. ಒಂದೊಂದೇ ಮಾತು ಕಲಿಸಿ ಅದು ತೊದಲು ನುಡಿಯುವಾಗ ಹೇಳಿ ಆನಂದಿಸಬೇಕಿತ್ತು. ದಿನಕ್ಕೊಂದು ಬಗೆಯ ಅಲಂಕಾರ ಮಾಡಿ ನೋಡುವ ಮನಸ್ಸಿತ್ತು. ಕೊನೆಗೆ ಏನಿಲ್ಲವೆಂದರೂ ತಂದೆಯ ಪ್ರೀತಿ ಸಿಗದ ನನ್ನ ಕರುಳಿನ ಕುಡಿಗೆ ನಾನೇ ತಂದೆ ತಾಯಿ ಎರಡೂ ಆಗಿ ಬೆಳೆಸುವ ಜವಾಬ್ದಾರಿಯಂತೂ ಇದ್ದೇ ಇತ್ತು. ಆದರೆ ಯಾವುದನ್ನು ನೀನು ನಡೆಯಕೊಡಲಿಲ್ಲ. ನಿನ್ನ ಸ್ವಾರ್ಥಕ್ಕಾಗಿ ನಮ್ಮನ್ನ ಸೂತ್ರದ ಬೊಂಬೆಗಳಂತೆ ಆಡಿಸಿಬಿಟ್ಟೆ ದೇವೇಂದ್ರ. ಪರ್ಯಾಯವೇ ಇಲ್ಲದೆ ಮಗುವನ್ನು ಕಣ್ವ ಮಹರ್ಷಿಗಳ ಆಶ್ರಮದ ಸಮೀಪ ಬಿಟ್ಟು ಬಂದ ನಾನು ಒಂದೇ ಒಂದು ರಾತ್ರಿಯೂ ಸರಿಯಾಗಿ ನಿದ್ರಿಸಿಲ್ಲ. ದಿನಾಲು ಬೀಳುವ ಅದೇ ಕನಸು ನನ್ನನ್ನು ಕಂಗೆಡಿಸಿದೆ. ಕರ್ತವ್ಯ ವಿಮುಖಳಾದೆ ಎಂದು ಎಚ್ಚರಿಸುತ್ತಿದೆ. ಅಮ್ಮ, ಇದರಲ್ಲಿ ನನ್ನ ದೋಷವೇನು ಎಂದು ಮೌನದಲ್ಲೇ ಕೇಳುವ ಮಗುವಿಗೆ ನಾನೇನೆಂದು ಉತ್ತರಿಸಲಿ? ತಾಯಿಯಾಗಿ ಮಡದಿಯಾಗಿ ಅಕ್ಕರೆಯಿಂದ ಸಲಹುವ ಸ್ತ್ರೀಯನ್ನು ಕೇವಲ ನಿನ್ನ ಅನುಕೂಲದ ಸರಕಾಗಿ ಮತ್ತೇರಿಸುವ ಮದಿರೆಯಾಗಿ ಕಂಡ ಸಹಸ್ರಾಕ್ಷ, ನಿನಗೆ ನನ್ನ ಧಿಕ್ಕಾರವಿರಲಿ. ಇದು ನನ್ನ ಮಾತಲ್ಲ, ಮೇನಕೆಯ ಮನದಾಳದ ಮಾತು. ಇದು ಒಂದು ಹೆಣ್ಣಿನ ಭಾವನೆಗಳು ಅದೆಷ್ಟು ಆಳವಾಗಿ ಬೇರೂರಿರುತ್ತವೆ ಎನ್ನುವುದಕ್ಕೆ ದಿಟ್ಟ ಸಾಕ್ಷಿ. ಈ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಿ. ಧನ್ಯವಾದಗಳು.